ಬೇಕು. ಆ ಟೂರಿಸಂ ಇಲಾಖೆಯಿಂದ ತೆಗೆದಾಕ್ಬಿಟ್ಟು ಕಾಂಗ್ರೆಸ್ ಆಫೀಸ್ ರೆಡಿ ಮಾಡು ಅಂತೇಳಿ ಅದಕ್ಕೆ ಅದಕ್ಕೆ ಇನ್ಚಾರ್ಜ್ ಅವ್ನಿಗೆ ಬಿಟ್ಬಿಟ್ಟಿದ್ದೀನಿ ನಾನು, ನೋಡೋಕೆ ಬಿಟ್ಬಿಟ್ಟಿದ್ದೀನಿ. ನಾವು ಮದುವೆ ಮಾಡ್ಕೊಂಡು ಮಾಡ್ಕೊತಾ ಇದೀನಿ, ಅವ್ನು ಮಾಡ್ಕೊತಾ ಇಲ್ಲ, ಹೆಣ್ಣು ಸಿಗ್ತಾ ಇಲ್ಲ, ಇದಾಗ್ತಾ ಇಲ್ಲ. ಹಾಂ
ಎಲೆಕ್ಷನ್ ಪ್ಲ್ಯಾನು
ಮಾಡ್ತಾ ಇದೀವಿ, ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ನಾವು ನೂರಾರು ಹೆಣ್ಣು ನೋಡಿದೆ, ಅವ್ನಿಗೆ ಅಡ್ಜಸ್ಟ್ ಆಯ್ತಲ್ಲ. ಎಲ್ಲಿ ತರುವ ನಾವು ಈಗಲೂ ಮಾಡ್ಬೋದು. ರಷ್ಯಾದಿಂದ ಹೋಗೋಣ ಅಂತ ಮಾಡ್ತಾ ಇದ್ದೀನಿ ನಾನು. ಇರಲಿ, is my friend friend chairman, ಮಾಜಿ ಚೇರ್ಮನ್, ಜನರಲ್ ಸೆಕ್ರೆಟರಿ, ತಮಾಷೆಗೆ ಹೇಳ್ತಾ ಇದ್ದೀನಿ. ಸೊ ಹಂಗೆ ತಾವೆಲ್ಲ ಕೂಡ ಬಂದಿದ್ದೀರಿ. ಮೀಡಿಯಾ ಇವೆಲ್ಲ ಬರೀ ತೋರ್ಸಕ್ಕೆ ಹೋಗ್ಬೇಡ. ಇದನ್ನೇನು ಟ್ರೋಲ್ ಮಾಡ್ತೀರಾ? ಮೋಟರ್ ಸೈಕಲ್ ಬಿದ್ದರೂ ಟ್ರೋಲ್ ಮಾಡ್ತಾರೆ, ಸ್ಕೂಟರ್ ಸೈಕಲ್ ಬಿದ್ದರೂ ಟ್ರೋಲ್ ಮಾಡ್ತಾರೆ ಇವರು. ಅದ್ಯಾವುದೋ ನಾನು ಇದರಲ್ಲಿ ಏನಪ್ಪ, ನಮ್ಮ ಸೈಕಲೆಲ್ಲ ಕಣೆ, ಇದು ನಮ್ಮ
ಮೊನ್ನೆ ಭಾರತ್ ಭಾರತ್ ಜೋಡೋ ಘಾಟಲ್ಲಿ
ಮೇಕೆದಾಟು ಆ ಇದ್ರಲ್ಲಿ ಅಪ್ಪಲ್ಲಿ ನಡೀತಾ ಇದ್ದಲ್ಲ, ಸುಸ್ತಾಗ್ಬಿಟ್ಟಿದ್ದೆ ನಾನು, ಸ್ವಲ್ಪ ಅಳ್ಳಾಡ್ತಿದ್ದೆ. ಏನು ಅಳ್ಳಾಡ್ತಿರೋದಕ್ಕೆ ಹನ್ನೊಂದು ಗಂಟೆಗೆ ಕುಡಿತಾ ಇದ್ದೀನಿ ಅಂದ್ಬಿಟ್ಟು ಕುಡಿತಾ ಇದ್ದೀನಿ ಅಂದ್ಬಿಟ್ಟು ಏನು ನನ್ನ ಟ್ರೋಲ್ ಮಾಡಿದ್ದು ಮಾಡಿದ್ದೆ. ದಿನ ನನ್ನ ಮಕ್ಕಳು ನನ್ನ ಬೈತಾ ಇರೋದೆ ದಿನ. ನಿನ್ನೆ ಸೈಕಲ್ ಯಾರೋ ಟ್ರೋಲ್ ಮಾಡೋರು ಅದನ್ನು ಬೈ ದಿನ ಬೈತಾ ಇರ್ತಾರೆ, ಏನಪ್ಪ ಹಿಂಗೆ ನಿನ್ನ ಆಡ್ಕೋತಾ ಇದ್ದಾರೆ ಅಂತ. ಇಲ್ಲಿ ನನ್ನ ನೆನ್ಸ್ಕೋತಾ ಇರಲಿ ಅಂತ ಹೇಳ್ತಾ ಇರ್ತೀನಿ ನಾನು, let they be remembering me ಅಂತ. My conscience is very clear, my conscience is very clear. ನಡೆದಾಗ ನಂಗೆ ಅಳ್ಳಾಡ್ತೀವಿ, ಏನು ಮಾಡೋಕ್ಕಾಯ್ತೈತೆ? ವಯಸ್ಸಾದ್ಮೇಲೆ ಸ್ವಲ್ಪ ಬ್ಯಾಲೆನ್ಸ್ ತಪ್ತದೆ. ಹಾಂ, ನಾವೇನು ಹಾಂ ಅರವತ್ತ್ಮೂರಪ್ಪ, I become sixty three, I am a senior citizen.
ಅರವತ್ತು ವರ್ಷ ಆಯಿತು, ಅರವತ್ತಾರು.
ನಾವು ನಾನು ಜಿಲ್ಲಾಧ್ಯಕ್ಷರು, ನಮ್ಮ ರಾಜ್ಯ ಅಧ್ಯಕ್ಷರು
ಸಂಜೆ ಸಂಜೆ.
ನಂಜಯಮ್ಮನ್, ಅವ್ರಿಗೆ ಕೆಳಗೆ ನಮ್ಮ ಮೇಲೆ ಜಾರ್ಜ್ ಸ್ಟೇಟ್ ಪ್ರೆಸಿಡೆಂಟು, ತಿರ್ಗಿ ಅವ್ರ ಕೈ ಕೆಳಗೆ ನಾನು ಅವ್ರ ಪ್ರೆಸಿಡೆಂಟ್. ಇರಲಿ, ಅವರು senior leader. Okay, anyway thank you, ಭಾಳ ಸಂತೋಷ. ಎಲ್ಲರ ಪರವಾಗೂ ನಾನೇ ಮಾತಾಡ್ಬಿಟ್ಟಿದ್ದೀನಿ. Thank you.